ಹತ್ತಾರು ಹಳ್ಳಿಗಳ ಗೋಪ್ರೇಮಿಗಳು ಒಗ್ಗೂಡಿ ಐಷಾರಾಮಿ ಕಾರಿನಲ್ಲಿ ದನಗಳನ್ನು ಸಾಗಾಟ ಮಾಡುವ ವೇಳೆ ವಾಹನವನ್ನು ತಡೆದು ಗೋವುಗಳನ್ನು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಹೊನ್ನಾವರದಲ್ಲಿ ನಡೆದಿದೆ. ಸ್ಥಳೀಯರು ಸಿನಿಮೀಯ ರೀತಿಯಲ್ಲಿ ಹೊಂಚು ಹಾಕಿ ಗೋವುಗಳನ್ನು ರಕ್ಷಣೆ ಮಾಡಿದ್ದಾರೆ.
ಕಳೆದ ಹಲವು ತಿಂಗಳಿನಿಂದ ಕುಮಟಾ ಹೊನ್ನಾವರ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಕಾಡಿಗೆ ಮೇಯಲು ಬಿಟ್ಟ ಗೋವುಗಳು ಇತ್ತೀಚೆಗೆ ಇದ್ದಕ್ಕಿದ್ದ ಹಾಗೆ ಕಾಣೆಯಾಗಿ ಗೋಕಳ್ಳರ ಕೈವಶವಾಗುತ್ತಿತ್ತು. ಈ ದುರುಳರ ಅಟ್ಟಹಾಸವನ್ನ ಸಹಿಸಲಾಗದೆ ಹತ್ತಾರು ಹಳ್ಳಿಗಳ ಗೋಪ್ರೇಮಿಗಳು ಒಗ್ಗೂಡಿ ಅನುಮಾನಾಸ್ಪದವಾಗಿ ಐಷಾರಾಮಿ ಕಾರಿನಲ್ಲಿ ಗೋ ಸಾಗಾಟ ಮಾಡುವ ವೇಳೆ ವಾಹನವನ್ನ ತಡೆದು ವಾಹನ ಸಮೇತ ಗೋವುಗಳನ್ನ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಹೊನ್ನಾವರದ ಜಡ್ಡಿಗದ್ದೆ ಕ್ರಷರ್ ಕ್ರಾಸ್ ಬಳಿ ನಡೆದಿದೆ. ರಾತ್ರಿಯ ಸಮಯದಲ್ಲಿ ಐಷಾರಾಮಿ ಕಾರಿನಲ್ಲಿ ಗೋ ಸಾಗಾಟ ಮಾಡುವ ಮಾಹಿತಿಯನ್ನ ಕಲೆ ಹಾಕಿದ ಹೊನ್ನಾವರ ಮಾರ್ಗದ ಅರೆ ಅಂಗಡಿ, ಕಣಿವೆ ಕ್ರಾಸ್, ಜಡ್ಡಿಗದ್ದೆ, ಚಂದಾವರ, ಕಡತೋಕ ಸೇರಿದಂತೆ ರಸ್ತೆಯಂಚಿನ ಹಿಂಡಿನ ಪೊದೆಯಲ್ಲಿ ಯುವಕರ ಗುಂಪು ಅವಿತು ದಾಳಿ ನಡೆಸಿದೆ. ವಾಹನಕ್ಕೆ ಗೋವುಗಳನ್ನ ತುಂಬುವ ಮಾಹಿತಿ ಕೂಡ ಈ ಮೊದಲೇ ಕಲೆ ಹಾಕಿದ್ದು, ಗೋಕಳ್ಳರ ವಾಹನ ಬರುತ್ತಿದ್ದಂತೆ ಸಿನಿಮೀಯ ರೀತಿಯಲ್ಲಿ ಈ ತಂಡ ದಾಳಿ ನಡೆಸಿ ಗೋವುಗಳನ್ನ ರಕ್ಷಿಸಿದೆ. ಈ ವೇಳೆ ಕಾರು ಚಾಲಕ ಹಾಗೂ ಇನ್ನೋರ್ವ ಪರಾರಿಯಾಗಿದ್ದು, ನಸುಕಿನ ಸಮಯವಾಗಿದ್ದರಿಂದ ಗೋಕಳ್ಳರನ್ನ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ ಸೇರಿ 400ಕ್ಕೂ ಅಧಿಕ ಗೋಪ್ರೇಮಿಗಳು ಸ್ಥಳದಲ್ಲಿದ್ದರು. ನಂತರ ಹೊನ್ನಾವರ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಹೊನ್ನಾವರ ಸಿಪಿಐ ಸಿದ್ದರಾಮೇಶ್ವರ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಾರಿನಲ್ಲಿದ್ದ ಆರೇಳು ವಿವಿಧ ನಂಬರ್ ಪ್ಲೇಟ್ ಪತ್ತೆಯಾಗಿದ್ದು, ಮೇಲ್ನೋಟಕ್ಕೆ ಇಂತಹ ಗೋಕಳ್ಳರ ದೊಡ್ಡ ಜಾಲವೇ ಇದೆ ಎನ್ನಲಾಗಿದೆ. ಪೊಲೀಸರು ಆರೋಪಿತರ ಪತ್ತೆಗೆ ಬಲೆ ಬೀಸಿದ್ದಾರೆ. ವಿಸ್ಮಯ ನ್ಯೂಸ್, ಹೊನ್ನಾವರ.